ಒಳಿತಿಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಸಂವಿಧಾನವನ್ನು ರಚಿಸಿದರು. ಅದರಲ್ಲಿ ಪ್ರಮುಖವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಿತಿಯ ಅಧ್ಯಕ್ಷರಾಗಿ ಈ ಒಂದು ಜಾರಿಗೆ ತರ್ತಕ್ಕಂಥ ಕೆಲಸ ಅವರೆಲ್ಲರೂ ಕೂಡ ಮಾಡಿದರು. ಅದರಿಂದ ಸಂವಿಧಾನದ ಪಿತಾಮಹ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನಾವೆಲ್ಲರೂ ಕೂಡ ಕರೀತೇವೆ. ದೇಶದ ವ್ಯವಸ್ಥಿತ ಹಾಗೂ ಅರ್ಥಪೂರ್ಣ ಸಂವಿಧಾನವನ್ನು ರಚಿಸಿ ಜಾರಿಗೆ ತರುವಲ್ಲಿ ಶ್ರಮ ವಹಿಸಿದ ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನಾವೆಲ್ಲರೂ ಕೂಡ ಇವತ್ತು ಗೌರವದಿಂದ ನೆನೆಸಿಕೊಳ್ಳುತ್ತೇವೆ. ನಾವಿಕನಿಲ್ಲದ ಹಡಗು ಹಾಗೆ ಬೇಕು ಹಾಗೆ ಸಾಗುತ್ತಿದೆ, ಅದು ಮುಳುಗಬಹುದು ಕೂಡ. ಅದಕ್ಕೆ ದೇಶ ಎಂಬುದು ಹಡಗು ಇದ್ದಂತೆ, ಇದಕ್ಕೆ ನಾವಿಕ ಎಂದರೆ ಸಂವಿಧಾನ. ದೇಶವನ್ನು ಮುಳುಗದಂತೆ ತನ್ನ ಗುರಿಯನ್ನು ತಲುಪಿಸಲು ಸಂವಿಧಾನವು ಅತ್ಯಂತ ಪ್ರಮುಖವಾಗಿದೆ. ಪ್ರತಿಯೊಂದಕ್ಕೂ ಒಂದು ನೀತಿ, ನಿಯಮ ಹಾಗೂ ಕಾನೂನು ಎಂಬ ಚೌಕಟ್ಟಿದ್ದರೆ ಶಿಸ್ತು ಬರುತ್ತೆ. ನಮ್ಮ ದೇಶ ಅತ್ಯುನ್ನತ ಕಾನೂನು ಈ ಸಂವಿಧಾನ. ಸರ್ಕಾರವೇ ಆಗಿರಲಿ, ಎಷ್ಟೇ ದೊಡ್ಡ ಪ್ರಭಾವಿ ಶ್ರೀಮಂತರೇ ಆಗಿರಲಿ, ಸಾಮಾನ್ಯ ಪ್ರಜೆ ಆಗಿರಲಿ, ಯಾರು ಕೂಡ ಈ ಸಂವಿಧಾನವನ್ನು ಮೀರಿ ನಡೆಯುವಂತಿಲ್ಲ. ಸಂವಿಧಾನಕ್ಕಿಂತ ಯಾರು ದೊಡ್ಡವರಿಲ್ಲ, ದೊಡ್ಡದು ಯಾವುದೂ ಕೂಡ ಇಲ್ಲ. ಪ್ರತಿಯೊಬ್ಬರು ಸಂವಿಧಾನದ ನೀತಿ ನಿಯಮಗಳೆಲ್ಲವೂ ಸಮಾನವಾಗಿ ಅಂತೆಯೇ ಅದಕ್ಕೆ ಸರ್ವಶ್ರೇಷ್ಠವಾದ ಗೌರವಪೂರ್ಣವಾದ ಮಹತ್ವವಿದೆ. ಭಾರತದ ಮೂಲ ಸಂವಿಧಾನವನ್ನು ಕೈ ಬರೆಯದಲ್ಲಿ ಬರೆಯಲಾಗಿದೆ. ಇದನ್ನು ಭಾರತದ ರಾಜಧಾನಿ ನವದೆಹಲಿಯಲ್ಲಿರುವ ಸಂಸತ್ ಭವನದಲ್ಲಿ ಜೋಪಾನವಾಗಿ ಇಡಲಾಗಿದೆ. ಆರಂಭದಲ್ಲಿ ಸಂವಿಧಾನ ರಚನೆಯಾಗಿ ಜಾರಿಗೆ ಬಂದಾಗ ಅದರಲ್ಲಿ 8 ಅನುಚ್ಛೇದಗಳು ಹಾಗೂ 22 ಭಾಗಗಳು ಹಾಗೂ 395 ವಿಧಿಗಳು ಇದ್ದವು. ಆ ನಂತರ ಇಲ್ಲಿಯವರೆಗೆ ಒಟ್ಟು 105 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗಿದೆ. ಹೀಗಾಗಿ.